ಅಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಗುರುವು ದಯಾಮಯ, ಕರುಣಾಮಯ, ಪ್ರೇಮಮಯ, ಸಾಯಿಯ ಅನುಗ್ರಹ ಅಪಾರ. ಸರ್ವ ಪುಣ್ಯ ತೀರ್ಥಗಳು ಅವರ ಪಾದ ಪದ್ಮಗಳಲ್ಲಿಯೇ ಇರ್ತವೆ ಸ್ನೇಹಿತರೆ. ಬಾಬಾರವರ ಮಹಿಮೆ, ಕೃಪೆ, ಆಶೀರ್ವಾದ ಅಪಾರ. ಅದಕ್ಕೆ ಪರಿಮಿತಿ ಅನ್ನುವುದಿಲ್ಲ. ಅದು ಅಪರಿಮಿತ ಆಶೀರ್ವಾದವಾಗಿ ತನ್ನನ್ನು ನಂಬಿದ ಭಕ್ತರಿಗೆ ಸಿಗುತ್ತಲೇ ಇರುತ್ತೆ ಅನವರತ. ಆದರೂ ಕೂಡ ತನ್ನ ಭಕ್ತರಿಗೆ ಬಾಬಾನ ಆಶೀರ್ವಾದ ಭಿನ್ನ ಭಿನ್ನ ರೀತಿಯಲ್ಲಿ ಸಿಗ್ತಾ ಹೋಗ್ತವೆ ಸ್ನೇಹಿತರೆ. ಕೆಲವರಿಗೆ ಅತ್ಯಂತ ದುಃಖ, ಕಷ್ಟ ಕೊನೆಯವರೆಗೂ ಸಿಗ್ತಾ ಇದ್ರೆ, ಕೆಲವರಿಗೆ ಅದು ಸಮ ಪ್ರಮಾಣದಲ್ಲಿ ಸಿಗುತ್ತೆ, ಸುಖ ದುಃಖವಾಗಲಿ. ಕೆಲವರಿಗೆ ಅದು ಅತ್ಯಂತ ಸುಖದ ಪ್ರಮಾಣದಲ್ಲಿ ಸಿಗ್ಬೋದು, ಕೆಲವರಿಗೆ ಅದು ದುಃಖದ ಪ್ರಮಾಣದಲ್ಲಿ ಸಿಗ್ಬೋದು. ಈ ರೀತಿಯಾಗಿ ಭಗವಂತನ ಆಶೀರ್ವಾದ ಭಿನ್ನ ಭಿನ್ನ ರೀತಿಯಲ್ಲಿ ಮನುಷ್ಯನ ಕರ್ಮಗಳಿಗನುಸಾರವಾಗಿ ಸಿಗ್ತಾ ಹೋಗುತ್ತೆ. ಈ ರೀತಿ ನಾವು ದಿನನಿತ್ಯದ ಜೀವನ ಮಾಡ್ತಾ ಇರುವಾಗ ನಾವು ಅಂದ್ಕೊಳ್ತೀವಿ, ನಮಗೆ ಯಾಕಿಷ್ಟು ಕಷ್ಟ ದುಃಖ ಕೊಟ್ಟಿದ್ದಾನೆ ದೇವರು, ನಾನು ಏನಂತ ತಪ್ಪು ಮಾಡಿದ್ದೀನಿ, ಅಷ್ಟು ಬಾಬಾ ನನ್ನ ಪೂಜೆ ಮಾಡ್ತೀನಿ, ನಂಬಿದ್ದೀನಿ, ಗುರುವು ನಮ್ಮ ಕೈ ಹಿಡಿದಿದ್ದಾರೆ ಅಂತ ಹೇಳಿ ನಾನು ನಂಬಿದ್ದೀನಿ, ಗುರುವು ಕೈ ಹಿಡಿದು ನಡೆಸ್ತಾ ಇದ್ದಾರೆ ಅನ್ನುವ ಯೋಚನೆಯಲ್ಲೇ ನಾನು ಜೀವನವನ್ನು ಸಾಗಿಸ್ತಾ ಇದ್ದೀನಿ, ಹಾಗೆ ಬಾಬಾನನ್ನು ನಾನು ನಂಬಿ ನಡೀತಾ ಇದ್ದೀನಿ, ಆದರೂ ನನ್ನ ಜೀವನದಲ್ಲಿ ಯಾಕಿಷ್ಟು ಸಮಸ್ಯೆಗಳಿಂದ ನಾನು ಬಳಲ್ತಾ ಇದ್ದೀನಿ, ಹೊರಗೆ ಬರ್ತಿಲ್ಲ ಅನ್ನುವ ಒಂದು ವಿಚಾರ ನಮ್ಮನ್ನು ಕಾಡ್ತಾ ಇರತ್ತೆ. ಯಾಕೆ ಇಷ್ಟು ತಡ ಆಗ್ತಾ ಇದೆ ನಮ್ಮ ಜೀವನದಲ್ಲಿ ನಮಗೆ ಒಳಿತನ್ನು ಕಾಣಲಿಕ್ಕೆ ಅಂತಲೂ ನಮಗೆ ಪ್ರಶ್ನೆ ಮನಸ್ಸಲ್ಲೇ ಮೂಡುತ್ತೆ. ಈ ರೀತಿ ಬಾಬಾ ನಮ್ಮ ಜೊತೆಗೆ ಕೈ ಹಿಡಿದು ನಡೆಸ್ತಾ ಇದ್ದಾರೆ ಇಲ್ಲವೋ ಅನ್ನುವ ಅನೇಕ ಯೋಚನೆಗಳು ಕೂಡ ನಮ್ಮ ಜೀವನದಲ್ಲಿ ನಮಗೆ ಬರ್ತಾ ಇರ್ತವೆ. ಆಗಾಗ ನಮ್ಮ ಜೀವನದಲ್ಲಿ ನಮಗೆ ಏನಾದರೂ ಕೆಟ್ಟದಾದಾಗ ಇಲ್ಲವೇ ಮೋಸ ಆದಾಗ ನಾವು ಅಂದ್ಕೊಳ್ತೀವಿ, ನಾವು ನಂಬಿದ ಬಾಬಾ ನಮ್ಮ ಜೊತೆ ಇಲ್ಲ, ಹಾಗಾದರೆ ನಮ್ಮನ್ನು ಕೈ ಹಿಡಿದು ನಡೆಸ್ತಾ ಇಲ್ವಾ ಅನ್ನುವ ರೀತಿ ನಾವು ಅನೇಕ ಸಾರಿ ಯೋಚಿಸ್ತೀವಿ. ಆಗ ಬನ್ನಿ, ಬಾಬಾ ನಮ್ಮ ಕೈಗಳನ್ನು ಎಷ್ಟು ಗಟ್ಟಿಯಾಗಿ ಹಿಡಿದಿದ್ದಾರೆ, ಹಾಗೆ ಎಷ್ಟೊಂದು ಪ್ರೀತಿ ಮಾಡ್ತಿದ್ದಾರೆ ಅಂತ ಹೇಳಿ ಈ 9 ಸೂಚನೆಗಳ ಮೂಲಕ, ಅಂದರೆ ನಮ್ಮಲ್ಲೇ ಆಗುವ 9 ಲಕ್ಷಣಗಳ ಮೂಲಕ ತಿಳಿದುಕೊಳ್ಳೋಣ. ಮೊದಲನೇದಾಗಿ, ನಾವು ಯಾವುದೇ ಕೆಲಸ ಮಾಡಲು ಹೊರಟಾಗ ನಮಗೆ ಮೊದಲು ಆ ಕೆಲಸದಲ್ಲಿ ಬಹಳ ಜಯ ಆಗೋದಿಲ್ಲ. ಕೆಲಸದಲ್ಲಿ ಜಯ ಅಂದರೆ ಗೆಲುವು ಸಿಗಲ್ಲ, ಮೊದಲು ನಮಗೆ ಸೋಲೇ ಸಿಗುತ್ತೆ. ಈ ಮೊದಲನೇ ಸಂಕೇತದ ಸೂಚನೆ ಕೇಳಿ ನಿಮಗೆ ವಿಚಿತ್ರ ಅನಿಸ್ಬೋದು, ಆದರೂ ಇದು ಸತ್ಯವೇ ಆಗಿದೆ ಸ್ನೇಹಿತರೆ. ನೀವು ನಿಮ್ಮ ಯಾವುದೇ ಕೆಲಸದಲ್ಲಿ 100% ಪರಿಶ್ರಮ ಹಾಕಿ ಶ್ರಮ ಪಟ್ಟರೂ ಕೂಡ ನಿಮಗೆ ಗೆಲುವು ಸಫಲತೆ ಅನ್ನೋದು ಸಿಗ್ತಾ ಇರಲ್ಲ. ಈ ರೀತಿ ಒಂದೊಂದು ಸಾರಿ ಪದೇ ಪದೇ ಪ್ರಯತ್ನ ಪಟ್ಟಾಗಲೂ ಕೂಡ ನಮಗೆ ಈ ರೀತಿ ಆಗ್ತಾ ಇದೆ, ದಾರಿನೇ ಕಾಣ್ತಾ ಇಲ್ಲ ಅನ್ನೋದಾದರೆ ಖಂಡಿತವಾಗಿ. ಎರಡನೇದಾಗಿ, ನಮ್ಮ ಮೇಲೆ ಇರುವ ವಿಶ್ವಾಸ ನಂಬಿಕೆ ಪೂರ್ಣವಾಗಿ ನಾವು ಕಳೆದುಕೊಂಡು ಬಿಡ್ತೀವಿ. ಹೌದು ಸ್ನೇಹಿತರೆ, ಬಾಬಾ ನಮ್ಮ ಜೊತೆಗೆ ಇದ್ದಾರೆ ಅಂದು ನಾವು ದೃಢವಾಗಿ ನಂಬಿದಾಗ ನಮ್ಮನ್ನು ಒಂಟಿತನ ಕಾಡಲಿಕ್ಕೆ ಶುರುವಾಗುತ್ತೆ ಸ್ನೇಹಿತರೆ.
ಕೆಲವು ಅತ್ಯಂತ ಕಷ್ಟದ ಸಮಯದಲ್ಲಿ ನಮಗೆ ಅತ್ಯಂತವಾಗಿ ನಾವು ಒಂಟಿ ಅನ್ನಿಸ್ಲಿಕ್ಕೆ ಶುರುವಾಗ್ತೀವಿ. ಈ ಸಮಯ ಭಗವಂತ ನಮ್ಮ ಜೊತೆಗೆ ಇರ್ತಾರೆ ಸ್ನೇಹಿತರೆ. ಯಾಕಂದರೆ ನಮ್ಮ ಅತ್ಯಂತ ಸುಖದ ಸಮಯದಲ್ಲಿ ನಮ್ಮ ಸುತ್ತಮುತ್ತ ಬಳಗ, ಬಂಧು ಬಳಗ, ಸ್ನೇಹಿತರು ಎಲ್ಲರೂ ಇರ್ತಾರೆ. ನಾವು ಕೂಡ ಅವರಿಗೆಲ್ಲ ಅನವರತ ಅವರನ್ನು ಮಾತಾಡಿಸ್ತಾ ಅವ್ರ ಜೊತೆಗೆ ಕಾಲ ಕಳೀತಿರ್ತೀವಿ. ಆದರೆ ಅತ್ಯಂತ ಕಷ್ಟದ ಸಮಯದಲ್ಲಿ ನಾವು ಅವ್ರ ಜೊತೆಗೆ ಸೇರಲಿಕ್ಕೆ ಇಷ್ಟಪಡಲ್ಲ, ಒಂಟಿತನ ಕಾಡಲಿಕ್ಕೆ ಶುರುವಾಗುತ್ತೆ. ಅಂದರೆ ಆಗ ನಮ್ಮ ಒಲವು ಭಗವಂತನೆಡೆಗೆ ತಿರುಗುತ್ತೆ ಸ್ನೇಹಿತರೆ, ತಿರುಗಿರುತ್ತೆ. ಒಮ್ಮೊಮ್ಮೆ ಈ ಕಷ್ಟದ ಸಮಯದಲ್ಲಿ ಅರ್ಥವೇ ಆಗಲ್ಲ, ನಾನು ಮುಂದೆ ಏನು ಮಾಡಬೇಕು, ನಾನು ಯಾರ ಜೊತೆಗೆ ಈ ಕಷ್ಟವನ್ನು ಹಂಚ್ಕೊಳ್ಬೇಕು, ನನಗೆ ಯಾರಿಂದಲೂ ಸಹಾಯ ಸಿಗೋದಿಲ್ವಾ ಹಾಗಾದರೆ ಅಂತ ಹೇಳಿ ನಮಗೆ ಅನ್ನಿಸ್ಲಿಕ್ಕೆ ಶುರುವಾಗುತ್ತೆ. ಯಾರ ಹತ್ರನೂ ನಾವು ನಮ್ಮ ಸಮಸ್ಯೆ ಹೇಳಲಾಗದಂತಹ ಸ್ಥಿತಿಯಲ್ಲಿ ಇರ್ತೀವಿ. ಅಕಸ್ಮಾತ್ತಾಗಿ ನಾವು ನಮ್ಮ ಸಮಸ್ಯೆಯನ್ನು ಯಾರ ಹತ್ರವಾದರೂ ಹೇಳಿದರೂ ಹೇಳ್ಕೊಂಡ್ರು ಅವರಿಗಿದು ಒಂದು ಸಣ್ಣ ವಿಷಯವಾಗಿ ಕಾಣಿಸ್ತದೆ ಹೊರತು ಮತ್ತೇನೂ ಆಗಲ್ಲ. ಅವರು ನಮ್ಮ ವಿಚಾರದ ಬಗ್ಗೆ, ನಮ್ಮ ಈ ಕಷ್ಟ ಸಮಸ್ಯೆಯ ಬಗ್ಗೆ ಅಷ್ಟಾಗಿ ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ, ಅವ್ರ ಪಾಡಿಗೆ ಅವ್ರು ಇದ್ಬಿಡ್ತಾರೆ. ಮೂರನೆಯದಾಗಿ, ನಮ್ಮ ಜೀವನದಲ್ಲಿ ಕಷ್ಟ, ದುಃಖ, ಸಮಸ್ಯೆಗಳು ಅತ್ಯಂತ ಕಷ್ಟದ ಸ್ಥಿತಿಯಲ್ಲಿರುತ್ತೆ. ಅಂದರೆ ಅತ್ಯಂತ ಅದರ ವೇಗ ಜಾಸ್ತಿ ಆಗಿರುತ್ತೆ, ಕೊನೆ ಹಂತದಲ್ಲಿ ನಾವಿರ್ತೀವಿ ಅನ್ನುವ ಅಷ್ಟು ಕೆಟ್ಟ ಪರಿಸ್ಥಿತಿ ನಮ್ಮದಾಗಿರುತ್ತೆ. ಇದ್ದಕ್ಕಿದ್ದಂತೆ ಇಂಥ ಕೆಟ್ಟದ್ದು ಇನ್ನೇನು ಆಗೋದೇ ಇಲ್ಲ, ಎಲ್ಲವೂ ಮುಗಿದು ಹೋಯಿತು ಅನ್ನುವಷ್ಟು ಕಷ್ಟ ದುಃಖಗಳು ನಮ್ಮನ್ನು ಸುತ್ತುವರೆದಿರ್ತವೆ ಸ್ನೇಹಿತರೆ. ನೀವು ಈಗಾಗಲೇ ಕೇಳಿರಬಹುದು, ಜೀವನದಲ್ಲಿ ಮಹಾತ್ಮರ ಮಹಾನ್ ವ್ಯಕ್ತಿಗಳಾಗಲಿ ಚರಿತ್ರೆಯನ್ನು ನೀವು ಓದಿದ್ದೀರಾ ಅಲ್ವಾ? ವ್ಯಕ್ತಿಗಳ ಚರಿತ್ರೆಯನ್ನು ಓದಿದ್ದೀರಾ. ಹಾಗೆ ಎಷ್ಟು ಕಷ್ಟ, ನೋವು, ಸಂಕಷ್ಟಗಳನ್ನು ಅನುಭವಿಸಿ ಅವ್ರ ಜೀವನದಲ್ಲಿ ಮೇಲ್ ಬಂದಿದ್ದಾರೆ ಅನ್ನುವ ಚರಿತ್ರೆಗಳನ್ನು ನಾವು ಓದಿದ್ದೀವಿ. ಹಾಗೆ ಬಾಬಾನ್ನೇ ಉದಾಹರಣೆ ತಗೊಳ್ರಿ, ಅವರು ಇವತ್ತು ರಾಜಾದಿರಾಜ ಆಗಿ ಮೆರಿತಾ ಇದ್ದಾರೆ, ಭಗವಂತ ಅವರಾಗಿ ಎಲ್ಲರ ಕಷ್ಟಗಳನ್ನು ಪರಿಹಾರ ಮಾಡ್ತಾ ಇದ್ದಾರೆ ಅಂದರೆ ಅವರು ಒಂದು ಸರಳವಾದ ಒಂದು ಜೀವನವನ್ನು ಅನುಭವಿಸಿ ಜನರಿಂದ ಎಷ್ಟು ನಿಂದನೆಗೆ ಒಳಗಾದರು ಅನ್ನೋದನ್ನು ಸಣ್ಣದಾಗಿ ಉದಾಹರಣೆಯನ್ನು ತೆಗೆದುಕೊಂಡು ನಾವು ಮುಂದೆ ಮತ್ತೆ ಕೇಳೋಣ ಈ ವಿಚಾರವನ್ನು. ಹೇಳ್ತಿರೋದಂದ್ರೆ ಏನಪ್ಪ ಅಂದರೆ, ಇಂತಹ ಕಷ್ಟ, ದುಃಖ, ಅವಮಾನ, ನಿಂದನೆಗಳು ಬಂದಾಗ ಇದರಿಂದ ಅವರಲ್ಲಿ ವೈರಾಗ್ಯ ದೃಢವಾಗತ್ತೆ. ಅಂದರೆ ನಮ್ಮಲ್ಲಿ ವೈರಾಗ್ಯ ದೃಢವಾಗತ್ತೆ. ಅಂದರೆ ಸಾಕಪ್ಪ, ಇಷ್ಟು ದಿನ ನಾನು ಏನು ಅನುಭವಿಸಿದೆ, ಇಷ್ಟು ದಿನ ನನ್ನಿಂದ ಏನು ತಪ್ಪುಗಳಾದವು, ಅದಕ್ಕೆಲ್ಲ ಇರಲಿ ದೇವರೇ, ಇನ್ನು ಮುಂದೆ ನನ್ನ ಜೀವನದಲ್ಲಿ ನಾನು ಒಳ್ಳೆ ರೀತಿಯಲ್ಲಿ ಬಾಳಬೇಕು ಅಂತ ಇದ್ದೀನಿ. ನಾನು, ನನ್ನ ಗಂಡ, ನನ್ನ ಮಕ್ಕಳು ಎಷ್ಟಿರುತ್ತೋ ಅಷ್ಟರಲ್ಲಿ ಸರಳವಾಗಿ ಇರೋದರಲ್ಲೇ ಜೀವನ ಮಾಡಿಕೊಂಡು ಹೋಗಬೇಕು ಅಂತ ಇದ್ದೀವಿ. ಇರೋದೊಂದು ದಿವಸ, ಸಾಯೋದೊಂದು ದಿವಸ, ನೆಮ್ಮದಿಯಾಗಿ ಶಾಂತಿಯಾಗಿ ಬದುಕಬೇಕು ಅನ್ನೋ ರೀತಿಯಲ್ಲಿ ನಮ್ಮ ವಿಚಾರಗಳು ಬದಲಾಗ್ತವೆ, ನಮ್ಮ ಯೋಚನೆಗಳು ದೃಢವಾಗ್ತಾ ಹೋಗ್ತವೆ. ಈ ರೀತಿ ವೈರಾಗ್ಯ ನಮ್ಮಲ್ಲಿ ಮೂಡ್ತಾ ಬರುತ್ತೆ. ನಮಗೆ ಜೀವನ ಮತ್ತು ಸಾಂಸಾರಿಕ ಸುಖಕ್ಕಿಂತ ಭಗವಂತನ ಬಗ್ಗೆ ತಿಳಿದುಕೊಳ್ಳುವ ಉತ್ಸಾಹ, ಅಂದರೆ ಸಕಾರಾತ್ಮಕತೆಯ ಕಡೆಗೆ ಹೋಗುವ ಪಯಣ ಇಲ್ಲಿಂದಲೇ ಶುರುವಾಗುತ್ತೆ. ಈ ಪಯಣ ಸಾಕ್ಷಾತ್ಕಾರವನ್ನು, ಅಂದರೆ ಗುರುವಿನ ಸಾಕ್ಷಾತ್ಕಾರವನ್ನು ಪಡೆದುಕೊಳ್ಳಲು ಕಾರಣವಾಗುತ್ತೆ. ಸ್ನೇಹಿತರೆ, ಏನು ನಾವು ಅಗೋಚರ ಶಕ್ತಿ ಅಂತೀವಲ್ಲ, ದೇವರ ಹೆಸರಲ್ಲಿ ಈಶ್ವರ, ಕೃಷ್ಣ, ರಾಮ, ಕುಲದೇವರು, ಮನೆ ದೇವರು, ಈ ರೀತಿ ನಾವು ನಾನಾ ದೇವರುಗಳ ಹೆಸರುಗಳನ್ನು ಹೇಳ್ತೀವಲ್ಲ, ಅದೇ ರೀತಿ ನೀವು ಗುರುವಿನಲ್ಲಿ ದೃಢತೆಯನ್ನು ಹೊಂದಿದಿರಿ. ಗುರುವಿನ ರೂಪದಲ್ಲಿ ಭಗವಂತ ಈ ರೀತಿ ಎಲ್ಲ ಮಾರ್ಗದರ್ಶನವನ್ನು ಮಾಡ್ತಾ ಮಾಡ್ತಾ ಕಷ್ಟ ದುಃಖ ಸಮಸ್ಯೆಗಳನ್ನು ಕೊಡ್ತಾ ನಮ್ಮ ಅರಿವು ನಮಗೆ ಮೂಡಿಸೋ ರೀತಿಯಲ್ಲಿ ಮಾಡಿ ತನ್ನದೇ ಆದ ಭಗವಂತನ ಆಶೀರ್ವಾದವನ್ನು ಕೊಡ್ತಾ ತನ್ನದೇ ಆದ ಒಂದು ಸ್ವರೂಪವನ್ನು ಗೋಚರಿಸ್ತಾನೆ ನಮ್ಮ ಎದುರಿಗೆ ಸ್ನೇಹಿತರೆ. ಅಲ್ಲಿಯವರೆಗೂ ನಾವು ಕಷ್ಟ ದುಃಖಗಳನ್ನು ಅರ್ಥ ಮಾಡ್ಕೊಳ್ಳೋವರೆಗೂ, ಅಂದರೆ ಎಲ್ಲಿಯವರೆಗೂ ನಾವು ನಮ್ಮ ಸ್ಥಿತಿಗತಿಗಳನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಲ್ವೋ ಅಲ್ಲಿಯವರೆಗೂ ನಮಗೆ ಈ ಕಷ್ಟ ದುಃಖಗಳು ಕಾಡ್ತಾನೆ ಇರ್ತವೆ ಅಂತ ಗುರುವಿನ ಮೂಲಕ ನಮ್ಮನ್ನು ಒಂದು ನಾವು ಗುರುವಿನ ರೂಪದಲ್ಲಿ ಭಗವಂತ ಧರೆಗಿಳಿದು ಬಂದು ನಮ್ಮನ್ನು ಮತ್ತೆ ಒಳ್ಳೆಯ ದಾರಿಯಲ್ಲಿ ತೆಗೆದುಕೊಂಡು ಹೋಗಲಿಕ್ಕೆ ಈ ಕಷ್ಟ ಕಾರ್ಪಣ್ಯಗಳು ನಾವೇನು ಕರ್ಮದ ರೂಪದಲ್ಲಿ ಅನುಭವಿಸ್ತಾ ಇರ್ತೀವಲ್ಲ ಅವನ್ನೆಲ್ಲವನ್ನ ಕಳೆಯುವ ನಿಟ್ಟಿನಲ್ಲಿ ನಮ್ಮ ಜೊತೆಗೆ ನಿಂತು ಅವರು ನಮಗೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಇದನ್ನು ನಾವು ಅರ್ಥಕೊಂಡು ಬೇಗನೆ ಬದಲಾದರೆ ಖಂಡಿತವಾಗಿಯೂ ನಾವು ಏನು ಬಯಸ್ತೀವಲ್ಲ ಜೀವನದಲ್ಲಿ ಆ ನೆಮ್ಮದಿ, ಶಾಂತಿ, ನಮಗೆ ಸಂತೋಷ ಸಿಗುತ್ತೆ ಸ್ನೇಹಿತರೆ. ನಾಲ್ಕನೇದಾಗಿ, ಇಂತಹ ಕಷ್ಟ ದುಃಖಗಳಿಂದ ನಾವು ಎದುರಿಸ್ತಾ ಇರ್ತೀವಲ್ಲ, ಕಷ್ಟ ದುಃಖಗಳನ್ನು ಎದುರಿಸ್ತಾ ನಾವೇ ಸೋತ್ ಹೋಗ್ತೀವಿ, ಹಾಗೆ ಒಡೆದು ಹೋಗ್ತೀವಿ ನಿಜ. ಆದರೆ ಬಾಬಾನಲ್ಲಿರುವ ವಿಶ್ವಾಸ, ಅಂದರೆ ದೇವರ ಬಗ್ಗೆ ಇರುವ ವಿಶ್ವಾಸ ಇದೆಯಲ್ಲ, ಅದು ಇಂತಹ ಸಮಯದಲ್ಲಿ ವಿಕಸಿತಗೊಳ್ಳುತ್ತೆ ಸ್ನೇಹಿತರೆ. ನಮಗೆ ಅರಿವಿಗೆ ಬರಲು ಶುರುವಾಗುತ್ತೆ. ಜೀವನದಲ್ಲಿ ಎಲ್ಲ ಸುಖಗಳು ಸಿಗುವುದಿಲ್ಲ, ಈ ಜೀವನವೇ ಎಲ್ಲ ಸುಖ ಸಂತೋಷವಲ್ಲ, ಇವೆಲ್ಲವನ್ನ ಮೀರಿದ ಒಂದು ಶಕ್ತಿ ಇದೆ, ಅದೇ ಬಾಬಾ, ಅದೇ ದೇವರು, ಅದೇ ಅಗೋಚರ ಶಕ್ತಿ, ಅದೇ ನಮ್ಮನ್ನು ಅರಿಯುವ ಅಂತರಾತ್ಮದ ಆಧ್ಯಾತ್ಮಿಕ ಶಕ್ತಿ ಹಾಗೂ ಆತ್ಮದ ಶಕ್ತಿ ಅಂತ ಹೇಳಿ ನಮಗೆ ಅರಿವಾಗ್ತಾ ಹೋಗುತ್ತೆ ಸ್ನೇಹಿತರೆ. ಶಕ್ತಿಗಳು ಇವೆ ಅಂತ ಹೇಳಿ ನಮಗೆ ಮೊದಲು ಜೀವನದಲ್ಲಿ ಸೋಲುವುದನ್ನು ಇಂತಹ ಶಕ್ತಿಗಳು ಕಲಿಸ್ತವೆ. ಯಾಕಂದರೆ ಎಲ್ಲಿಯವರೆಗೂ ನಾವು ಸೋಲನ್ನು ತಿಳಿದುಕೊಳ್ಳುವುದಿಲ್ಲವೋ ಅಲ್ಲಿಯವರೆಗೂ ನಾವು ಗೆಲುವನ್ನು ಸಹ ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ನಾಲ್ಕನೆಯದಾಗಿ ಸ್ನೇಹಿತರೆ, ನಮ್ಮ ಎಲ್ಲ ಭರವಸೆಗಳು ಮುರಿದು ಬಿದ್ದಾಗ ನಮ್ಮಲ್ಲೇ ನಮ್ಮ ಅಂತರಾತ್ಮದಲ್ಲಿ ಒಂದು ಹುಡುಕಾಟ ಶುರು ಮಾಡ್ತೀವಿ ಸ್ನೇಹಿತರೆ. ಆಗ ನಮ್ಮ ಜೊತೆಗೆ ಯಾರೂ ಇರಲ್ಲ. ಯಾಕಂದರೆ ನಮ್ಮ ಸುಖದಲ್ಲಿ ಇರುವ ಬಂಧು ಬಳಗ ಸ್ನೇಹಿತರು ನಮ್ಮ ಕಷ್ಟದಲ್ಲಿರಲ್ಲ. ಆಗ ನಾವು ಒಂಟಿ ಆಗ್ತೀವಿ. ಒಂಟಿ ಆದಾಗ ಇಂಥ ದುಃಖ ಕಷ್ಟಗಳ ಸಮಯದಲ್ಲಿ, ಸಮಸ್ಯೆಯ ಸುಳಿಗೆ ಸಿಕ್ಕ ಸಮಯದಲ್ಲಿ ನಾವು ನಮ್ಮ ಅಂತರಾತ್ಮದಲ್ಲಿ ಒಂದು ಹುಡುಕಾಟ ಶುರು ಮಾಡ್ತೀವಿ. ಅಂದರೆ ನಮ್ಮಲ್ಲೇ ನಮ್ಮನ್ನು ಒಂದು ತಿಳಿದುಕೊಳ್ಳುವ ಒಂದು ಅಂತರಂಗದ ಹುಡುಕಾಟ ಶುರು ಮಾಡ್ತೀವಿ. ಇದರಿಂದ ನಾವು ನಮ್ಮಲ್ಲಿರುವ ಕಡಿಮೆ ಅಥವಾ ಹೆಚ್ಚಿನ ಗುಣಗಳ ಬಗ್ಗೆ ಅರಿಯಲು ಶುರು ಮಾಡ್ತೀವಿ. ಎಲ್ಲಿ ನಾವು ತಪ್ಪು ಮಾಡಿದ್ವಿ, ಎಲ್ಲಿ ನಾವು ಸರಿಯಾಗಿ ನಡ್ಕೊಳ್ಳಿಲ್ಲ ಅನ್ನೋ ಒಂದು ವಿವೇಕ, ಒಂದು ವಿವೇಚನೆಯನ್ನು ಶುರು ಮಾಡ್ತೀವಿ. ನಾವು ಜೀವನದಲ್ಲಿ ಏನೆಲ್ಲ ಕಳೆದುಕೊಂಡಿದ್ದೀವೋ, ಹಾಗೆ ಯಾವುದರಲ್ಲೆಲ್ಲ ಸೋತಿದ್ದೀವೋ ಅದಕ್ಕೆ ಕಾರಣಗಳನ್ನು ಹುಡುಕ್ತಾ ಹೋಗ್ತೀವಿ ನಮ್ಮೊಳಗೆ ನಾವು ಇಳಿದು. ಆಗ ನಮ್ಮನ್ನೇ ನಾವು ಅನೇಕ ಪ್ರಶ್ನೆಗಳನ್ನು ಮಾಡ್ಕೊಳ್ತೀವಿ. ಇದೇ ಆ ಸಮಯವಾಗಿದೆ, ನಮ್ಮೊಳಗಿನ ಆತ್ಮದ ಜೊತೆಗೆ ವಿಲೀನಗೊಳ್ಳಲು ಶುರು ಆಗ್ತಿದ್ದೀವಿ ನಾವು ಅಂತ ಇದರ ಅರ್ಥ ಸ್ನೇಹಿತರೆ. ಅಂದರೆ ಆತ್ಮವನ್ನು ಅರಿಯಲು ಶುರು ಮಾಡಿರ್ತೀವಿ ನಾವು. ಇಂತಹ ಕ್ಷಣದಲ್ಲೇ ನಮ್ಮ ಜೀವನದಲ್ಲಿ ಒಂದು ಹೊಸ ಬದಲಾವಣೆಗಳು ಬರಲು ಶುರುವಾಗ್ತವೆ. ಐದನೇ ಸಂಕೇತ, ಇಂತಹ ಸಮಯದಲ್ಲಿ ನಮ್ಮ ವ್ಯಕ್ತಿತ್ವ ಹಾಗೂ ನಮ್ಮ ಜೀವನ ಚರಿತ್ರೆಯಲ್ಲೇ ಬದಲಾವಣೆಗಳಾಗ್ತಾ ಇರ್ತವೆ. ನಮ್ಮ ಚರಿತ್ರೆಯನ್ನು ನಾವು ಬದಲಾಯಿಸಿಕೊಳ್ಳುವ ನಿಟ್ಟಿನಲ್ಲಿ ನಾವೊಂದು ಹೊಸ ಹೆಜ್ಜೆಯನ್ನು ಇಡ್ತಾ ಇರ್ತೀವಿ. ನಮ್ಮಲ್ಲೇ ನಮ್ಮನ್ನು ಹುಡುಕಲು ಶುರು ಮಾಡ್ತೀವಿ, ನಮ್ಮನ್ನು ನಾವು ಅರಿಯಲು ಶುರು ಮಾಡಿರ್ತೀವಿ ಮತ್ತು ನಮ್ಮ ಸಮಸ್ಯೆಗಳಿಗೆ ಕಾರಣ ತಿಳಿತಾ ಹೋಗ್ತೀವಿ. ಈಗ ನಾವು ಮೊದಲಿಗಿಂತ ಶಾಂತ ಹಾಗೂ ತಾಳ್ಮೆಯನ್ನು ನಮ್ಮಲ್ಲಿ ಹೊಂದಿರ್ತೀವಿ ಸ್ನೇಹಿತರೆ. ಜ್ಞಾನದ ಅಭಿವೃದ್ಧಿಯಾಗಿರ್ತೀವಿ. ಈಗ ನಮ್ಮ ಮನಸ್ಸು ಶಾಂತವಾಗಿ ಯೋಚನೆ ಮಾಡಲಿಕ್ಕೆ ಶುರುವಾಗಿರುತ್ತೆ. ಒಂದೊಮ್ಮೆ ನಾವು ಸುಖದಲ್ಲಿದ್ದಾಗ ಈ ರೀತಿ ಯಾವುದೇ ರೀತಿ ಶಾಂತತೆ, ತಾಳ್ಮೆ, ಒಂದು ಒಳ್ಳೆಯ ಶ್ರದ್ಧೆ ನಮ್ಮಲ್ಲಿ ಯಾವುದೇ ಇರಲ್ಲ. ಆ ಸಮಯದಲ್ಲಿ ನಾವು ಬರೀ ಸುಖ, ಸಂತೋಷ, ಭೋಗದ ಜೀವನವನ್ನು ನಡೆಸುವ ಕಡೆಗೇ ನಿಟ್ಟಿನಲ್ಲಿ ಸಾಗ್ತಾ ಇರ್ತೀವಿ. ಇಂಥ ಕಷ್ಟ ದುಃಖಗಳು ಕರ್ಮಾನುಸಾರವಾಗಿ ನಮ್ಮನ್ನು ಆವರಿಸಿದಾಗ ಮಾತ್ರ ನಾವು ನಮ್ಮನ್ನು ಅರಿಯಲು ಶುರು ಮಾಡ್ತೀವಿ. ಎಲ್ಲಿ ತಪ್ಪಾಯಿತು, ಎಲ್ಲಿ ಸರಿಯಾಯಿತು, ಯಾವುದು ತಪ್ಪು, ಯಾವುದು ಸರಿ, ಯಾವ ರೀತಿ ಬಾಳಬೇಕು, ಯಾವ ರೀತಿ ನಮ್ಮ ಜೀವನವನ್ನು ಒಳ್ಳೆಯ ರೀತಿಯಲ್ಲಿ ಒಯ್ಯಬೇಕು, ಈ ರೀತಿ ನಾವು ಯಾವ ರೀತಿ ಸಂಸ್ಕಾರಗಳೊಂದಿಗೆ ಬದುಕಬೇಕು, ಎಲ್ಲದರ ಅರಿವು ನಮಗೆ ಮೂಡೋದೇ ಕಷ್ಟ ಸಮಸ್ಯೆಗಳ ಸುಳಿಗೆ ಸಿಕ್ಕಾಗ ನಾವು ಬದಲಿಸಿಕೊಳ್ಳಲು ಶುರು ಮಾಡ್ತೀವಿ. ಸ್ಥಿರತೆಯಿಂದ ಪರಿಸ್ಥಿತಿಗಳನ್ನು ಆಳವಾಗಿ ಅರಿಯಲು ಶುರು ಮಾಡ್ತೀವಿ. ಜ್ಞಾನಿಗಳಾಗ್ತಾ ಹೋಗ್ತೀವಿ. ನಮ್ಮಲ್ಲೇ ನಾವು ಏನೋ ಒಂಥರ ಸಮಾಧಾನ ಕಂಡುಕೊಳ್ಳಿಕ್ಕೆ ಶುರು ಮಾಡ್ತೀವಿ. ಸ್ನೇಹಿತರೆ, ಈ ಕಷ್ಟ ದುಃಖ ಸಮಸ್ಯೆಗಳ ಸುಳಿಗೆ ಸಿಕ್ಕಾಗ ಇದಕ್ಕೆ ಪರಿಹಾರ ಮನುಷ್ಯರಿಂದಲ್ಲ, ಗುರುವಿನಿಂದ ಅಂತ ಹೇಳಿ ನಮಗೆ ತಿಳಿಯಲು ಶುರುವಾಗುತ್ತೆ. ಯಾಕಂದರೆ ಸುಖಗಳನ್ನು, ಸಂತೋಷಗಳನ್ನು ನಾವು ಎಲ್ಲರೊಂದಿಗೂ ಹಂಚ್ಕೋಬೋದು. ಆದರೆ ಕಷ್ಟ ಸಮಸ್ಯೆಗಳಿಗೆ ಸುಳಿಗೆ ಸಿಕ್ಕಾಗ ಅದನ್ನು ಅಷ್ಟು ಸುಲಭವಾಗಿ ನಾವು ಯಾರೊಂದಿಗೂ ಹಂಚ್ಕೊಳ್ಳೋಕೆ ಸಾಧ್ಯವಿಲ್ಲ. ಅದನ್ನು ಭಗವಂತನೊಂದಿಗೆ ಮಾತ್ರ ನಾವು ಹಂಚ್ಕೊಳ್ಳಿಕ್ಕೆ ಸಾಧ್ಯ, ಗುರುವಿನೊಂದಿಗೆ ಮಾತ್ರ ನಾವು ಹಂಚ್ಕೊಳ್ಳಿಕ್ಕೆ ಸಾಧ್ಯ. ಯಾಕಂದರೆ ಗುರು ಮಾತ್ರ ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ದೊರಕಿಸಬಲ್ಲ ಏಕೈಕ ಶಕ್ತಿಯಾಗಿದ್ದಾರೆ ಅಂತ ಹೇಳಿ ನಾವು ನಮ್ಮ ಗುರುವಿನೆಡೆಗೆ ನಮ್ಮ ಪಯಣ ಬೆಳೆಸಿದಾಗ ಆ ಪಯಣ ಮೊದಲು ನಮ್ಮಲ್ಲಿ ಅನೇಕ ರೀತಿಯ ಬದಲಾವಣೆಗಳನ್ನು ತರುತ್ತೆ. ಯಾಕಂದರೆ ನಾವು ಗುರುವಿನ ಪರಿಭಾಷೆಯನ್ನು ಅರಿಯಲು ಇದು ನಮಗೆ ಸಾಧ್ಯ ಮಾಡಿಕೊಡುತ್ತೆ. ಎಲ್ಲಿಯವರೆಗೆ ನಾವು ಸದ್ಗುರುವಿನ ಗುಣಗಳನ್ನು ಅರಿಯಲು ಸಾಧ್ಯವಿಲ್ಲವೋ ಅಲ್ಲಿವರೆಗೂ ಬಾಬಾನ ಪ್ರೀತಿ, ಕರುಣೆ, ಪ್ರೇಮ, ಮಮತೆಯನ್ನು ಸಹ ನಮ್ಮಿಂದ ಅರಿಯಲು ಸಾಧ್ಯವಿಲ್ಲ ಸ್ನೇಹಿತರೆ. ಅದು ಯಾವ ರೀತಿ ಇರುತ್ತೆ ಅಂತ ಹೇಳಿ ನಾವು ಕಷ್ಟ ದುಃಖ ಸಮಸ್ಯೆಯಲ್ಲಿದ್ದೀವಿ, ಆದರೂ ಬಾಬಾ ನಮಗೆ ಏನು ಸಹಾಯ ಮಾಡ್ತಾ ಇಲ್ಲ ಅಂತೇಳಿ ಬರೀ ಈ ರೀತಿಯ ಆಲೋಚನೆಗಳನ್ನು ಮಾಡ್ತಿರ್ತೀವಿ. ಆದರೆ ನಾವು ಗುರುವಿನ ಪರಿಭಾಷೆಯನ್ನು ಎಲ್ಲಿವರೆಗೂ ಅರಿಯೋದಿಲ್ವೋ ಅಲ್ಲಿಯವರೆಗೂ ನಾವು ಅವರ ಮಮಕಾರ, ಪ್ರೀತಿ, ಅವರ ಕರುಣೆಯನ್ನು ಅರಿಲಿಕ್ಕೂ ಸಹ ಸಾಧ್ಯವಿಲ್ಲ. ಹಾಗಾಗಿ ನಾವು ಮೊದಲು ನಮ್ಮಲ್ಲೇ ಒಂದು ಅರಿವನ್ನು ಮೂಡಿಸ್ಕೊಳ್ಬೇಕು, ಜ್ಞಾನವನ್ನು ಬೆಳೆಸ್ಕೊಳ್ಬೇಕು. ಈ ರೀತಿ ಕಷ್ಟ ದುಃಖಗಳು ಸಮಸ್ಯೆಗಳು ಬಂದಿದ್ದಾವೆ ಅಂತ ಹೇಳಿ ನಾವು ಅದ್ರ ಬಗ್ಗೆನೇ ಚಿಂತೆ ಮಾಡ್ತಾ ಅದಕ್ಕೆ ಕಾರಣರಾದವರಿಗೆ ಬೈತಾ, ಆ ಕಾರಣರಾದವರಿಗೆ ಶಾಪಗಳನ್ನು ಹಾಕ್ತಾ ನಮ್ಮ ಜೀವನವನ್ನು ಸಾಗಿಸೋ ಬದಲು ನಾವು ಎಲ್ಲಿ ತಪ್ಪುಗಳಾದವು, ಯಾಕೆ ಈ ರೀತಿ ನಾವು ಕಷ್ಟ ದುಃಖಗಳನ್ನು ಅನುಭವಿಸ್ತಿದ್ವಿ, ಯಾವ ರೀತಿ ಇದನ್ನು ಪರಿವರ್ತನೆ ಮಾಡ್ಕೊಳ್ಬೇಕು ನಮ್ಮ ಜೀವನದಲ್ಲಿ ಅಂತೇಳಿ ನಾವು ತಿಳ್ಕೊಳ್ಬೇಕು. ಕೆಲಸಗಳನ್ನು ಮಾಡಬೇಕು, ಹಾಗೆ ನಮ್ಮ ಮನಸ್ಸನ್ನು ಒತ್ತಡದಲ್ಲಿ ಇಟ್ಕೊಳ್ಬಾರ್ದು. ಗುರುವಿನೆಡೆಗೆ ನಮ್ಮ ಪಯಣವನ್ನು ಸಾಗಿಸ್ಬೇಕು. ಸಕಾರಾತ್ಮಕತೆ ಕಡೆಗೆ ಅಂದರೆ ಗುರುವಿನೆಡೆಗೆ ನಮ್ಮ ಪಯಣವನ್ನು ನಾವು ಶುರು ಮಾಡ್ತಾ ಮಾಡ್ತಾ ನಮ್ಮಲ್ಲಿ ಜ್ಞಾನದ ಅರಿವಾಗುತ್ತೆ. ಜ್ಞಾನದ ಅರಿವಾಗ್ತಾ ಆಗ್ತಾ ನಾವು ಒತ್ತಡ ಮುಕ್ತರಾಗ್ತೀವಿ. ಈ ಸುಖ ಸಂತೋಷವೇ ಜೀವನವಲ್ಲ, ಇದನ್ನು ಮಿಕ್ಕಿಯೂ ಒಂದು ಒಳ್ಳೆಯ ಜೀವನವಿದೆ ಅಂತೇಳಿ ನಾವು ಸರಳತೆಯ ಜೀವನವನ್ನು ಆರಿಸ್ಕೊಂಡು ಒಳ್ಳೆಯ ರೀತಿಲಿ ಒಂದು ನಮ್ಮ ಪಯಣವನ್ನು ಶುರು ಮಾಡ್ತೀವಿ. ಆಗ ನಮ್ಮ ಜೀವನದಲ್ಲಿ ಇದ್ದಕ್ಕಿದ್ದಾಗೆ ಸಮಾಧಾನ, ಶಾಂತಿ, ತಾಳ್ಮೆ, ಶ್ರದ್ಧೆ ಯಾವತ್ತೂ ಇಲ್ಲದ್ದು ನಮ್ಮ ಜೀವನದಲ್ಲಿ ಹೊಸ ರೀತಿಯ ಅನುಭವಗಳು ಮೂಡಲಿಕ್ಕೆ ಶುರುವಾಗ್ತವೆ ಸ್ನೇಹಿತರೆ. ಇವೆಲ್ಲವೂ ನಮಗೆ ಸುಖ, ಸಂತೋಷ, ನೆಮ್ಮದಿ, ಬಹಳ ವೈಭೋಗ ಇದ್ದಾಗ ಇವ್ಯಾವುದು ನಮಗೆ ಅರಿವಿಗೆ ಬಂದಿರಲ್ಲ. ಆದರೆ ಕಷ್ಟ ದುಃಖ ಸಮಸ್ಯೆಗಳಿದ್ದಾಗ ನಾವು ಒಂಟಿಯಾಗ್ಬಿಡ್ತೀವಲ್ಲ, ಆ ಸಮಯದಲ್ಲಿ ಭಗವಂತ ನಮ್ಮ ಜೊತೆಗಿರ್ತಾನೆ. ಅವರು ನಮಗೆ ಇವೆಲ್ಲ ಜ್ಞಾನವನ್ನು ಕೊಡಲಿಕ್ಕೆ ಶುರು ಮಾಡ್ತಾರೆ. ಅದನ್ನು ನಾವು ಸಂಪೂರ್ಣವಾಗಿ ಅರಿತರೆ ಮಾತ್ರ ನಾವು ನಮ್ಮ ಜೀವನದಲ್ಲಿ ಮತ್ತೊಮ್ಮೆ ಎಲ್ಲ ಸಂತೋಷಗಳನ್ನು ಪಡೀಲಿಕ್ಕೆ ಸಾಧ್ಯ. ಆಗ ನಾವು ಮತ್ತೆ ಮರಳಿ ನಮ್ಮ ಸಂತೋಷಗಳನ್ನು, ನಮ್ಮ ನೆಮ್ಮದಿಯ ಕ್ಷಣಗಳನ್ನು, ನಮ್ಮ ಯಾವುದೇ ಏನು ಕಳ್ಕೊಂಡಿರ್ತೀವಲ್ಲ ಅದನ್ನೆಲ್ಲ ಪಡ್ಕೊಂಡಾಗ ನಾವು ಆಗ ಮತ್ತೆ ಸ್ಥಿರತೆಯನ್ನು ಮೂಡಿಸ್ಕೊಳ್ಬೇಕು. ಆಗ ಆ ಸ್ಥಿರತೆ ಮೂಡಿಸ್ಕೊಂಡಿರ್ತೀವಲ್ಲ, ಅದು ನಮ್ಮನ್ನು ಮತ್ತೊಮ್ಮೆ ಶಾಶ್ವತವಾಗಿ ಒಳ್ಳೆಯ ರೀತಿಯಲ್ಲಿ ಬಾಳಲಿಕ್ಕೆ ಅವಕಾಶ ಮಾಡಿಕೊಡುತ್ತೆ. ಕಾರಣದಿಂದ ಬಾಬಾ ಅಂದರೆ ಗುರುವು ನಮ್ಮಲ್ಲಿ, ನಮ್ಮ ಜೀವನದಲ್ಲಿ ಈ ರೀತಿ ಅನೇಕ ರೀತಿಯಲ್ಲಿ ಕಷ್ಟ ಕಾರ್ಪಣ್ಯಗಳನ್ನು ಕೊಟ್ಟು ನಮ್ಮನ್ನು ನಾವು ಅರಿವಲ್ಲಿ, ನಮ್ಮ ಶಕ್ತಿಗಳನ್ನು ಜಾಗೃತಗೊಳಿಸಿಕೊಳ್ಳುವಲ್ಲಿ ನಮಗೆ ಸಹಾಯ ಮಾಡ್ತಾರೆ. ಹಾಗೆ ಅವರ ಗುರುವಿನ ಭಾಷೆಯನ್ನು ತಿಳಿಯುವ ಸಾಮರ್ಥ್ಯ ನಮಗೆ ಕೊಡ್ತಾರೆ. ಆಗ ನಮ್ಮಲ್ಲಿ ಒಂದು ಸಕಾರಾತ್ಮಕತೆ ಆವರಿಸಿ ನಮಗೆ ಕೆಲವು ಕಷ್ಟ ದುಃಖ ಅನಾಹುತಗಳ ಸುಳಿವು ಸಿಗ್ತಾ ಹೋಗುತ್ತೆ. ಅಂದರೆ ಅಷ್ಟೊಂದು ಜ್ಞಾನ ಅಭಿವೃದ್ಧಿಯಾಗಿರುತ್ತೆ ನಮಗೆ. ಈ ಕಷ್ಟ ಸುಖ, ಈ ಕಷ್ಟ ದುಃಖ ಸಮಸ್ಯೆಗಳಿಗೆ ಸುಳಿಯಲ್ಲಿ ನಾವು ಸಿಲುಕಿರ್ತೀವಲ್ಲ, ಆ ಸಮಯದಲ್ಲಿ ನಾವು ಬಹಳ ಒಂಟಿಯಾಗಿ ನಮ್ಮ ಜೀವನದಲ್ಲಿ ನಾವು ನಮ್ಮನ್ನು ಅರ್ಥಕೊಂಡು ಒಳ್ಳೆಯದ್ರ ಕಡೆ ಏನು ಪಯಣ ಸಾಗಿಸ್ತಾ ಇರ್ತೀವಲ್ಲ, ಆ ಸಮಯದಲ್ಲಿ ನಾವು ಮುಂದೆ ಏನಾಗುತ್ತೆ ಅನ್ನೋ ಒಂದು ಜ್ಞಾನವನ್ನು ಹೊಂದುವಷ್ಟು ಶಕ್ತಿ ನಮ್ಮಲ್ಲಿ ಜಾಗೃತಗೊಳಿಸಿರ್ತಾರೆ ಸ್ನೇಹಿತರೆ, ಜಾಗೃತಗೊಂಡಿರ್ತವೆ. ಆಗ ನಾವು ಯಾವುದೇ ರೀತಿ ತಪ್ಪುಗಳನ್ನು ಮತ್ತೊಮ್ಮೆ ಮಾಡೋದಿಲ್ಲ, ಬದಲಾವಣೆಗಳನ್ನು ನಾವು ಹೊಂದಿರ್ತೀವಿ. ಆರನೆಯದಾಗಿ, ಇದರಿಂದ ನಮ್ಮ ಜೀವನದಲ್ಲಿ ಬರುವ ಸೋಲು ಗೆಲುವಿನಲ್ಲಿ ವ್ಯತ್ಯಾಸ ನಾವು ಕಾಣಲ್ಲ. ಅಂದರೆ ಸೋಲಾಯಿತು ಅಂತೇಳಿ ಚಿಂತೆ ಮಾಡಲ್ಲ, ಗೆಲುವಾಯಿತು ಅಂತೇಳಿ ಹಿಗ್ಗಲ್ಲ, ಎಲ್ಲವನ್ನು ಸಮಾನವಾಗಿ ಸ್ವೀಕರಿಸ್ತೇವೆ. ನಮಗೆ ನಾವು ಎಲ್ಲಿ ಹೇಗೆ ತಪ್ಪು ಮಾಡಿದ್ದೀವಿ, ಅದಕ್ಕೆ ನಮಗೆ ಈ ಸೋಲಾಯಿತು ಅನ್ನುವ ಅರಿವಾಗ್ತಾ ಹೋಗುತ್ತೆ. ಅದನ್ನು ಒಪ್ಪಿಕೊಳ್ತೀವಿ ನಾವು. ಮುಂದೆ ನಾವು ನಮ್ಮನ್ನು ಇನ್ನಷ್ಟು ಮಹತ್ತರವಾಗಿ ಬದಲಾಯಿಸಿಕೊಳ್ಳುತ್ತಾ ಸಫಲತೆ ಕಾಣ್ತೀವಿ. ಇದೇ ಸಮಯ ನಾವು ಸಂಪೂರ್ಣವಾಗಿ ಬದಲಾಗ್ತಿದ್ದೀವಿ ಅನ್ನೋದಕ್ಕೆ ಹಿಂದಿನಕ್ಕಿಂತ ಈಗ ನಮ್ಮ ಜೀವನದಲ್ಲಿ ಬದಲಾವಣೆಗಳು ಆಗ್ತಾ ಇದ್ದಾವೆ. ಯಾಕಂದರೆ ನಮ್ಮಲ್ಲಿ ಬದಲಾವಣೆಗಳು ಆಗಿದ್ದಾವೆ, ಅದಕ್ಕೆ ನಮ್ಮ ಜೀವನದ ಪ್ರತಿ ದೃಷ್ಟಿಕೋನವೂ ಬದಲಾಗ್ತಾ ಇದೆ ಅಂತೇಳಿ ನಮಗೀಗ ಅರಿವಿಗೆ ಬಂದಿರುತ್ತೆ. ಈಗ ನಮ್ಮ ಸಂಸಾರ ಜೀವನದಲ್ಲಿ ನಡೆಯುತ್ತಿರುವ ಎಲ್ಲ ಘಟನೆಗಳನ್ನು ನಾವು ಸಾಮಾನ್ಯ ರೀತಿಯಲ್ಲಿ ಸಹಜತೆಯಲ್ಲಿ ನೋಡಲು ಶುರು ಮಾಡ್ತೀವಿ. ಸಂಸಾರದಲ್ಲಿ ಯಾವುದೋ ರೀತಿ ಒಂದು ಸಮಸ್ಯೆ ಬಂದಾಗ ಅಳ್ತಿದ್ವಿ, ರೇಗ್ತಿದ್ವಿ, ಜಗಳ ಮಾಡ್ತಿದ್ವಿ, ಒಂಥರ ವಿಚಿತ್ರವಾಗಿ ವರ್ತನೆ ಮಾಡಿಕೊಂಡು ನಮ್ಮ ನೆಮ್ಮದಿಯನ್ನು ನಾವೇ ಕಳ್ಕೊಂಡು ಒತ್ತಡಕ್ಕೆ ಸಿಲುಕ್ಬಿಡ್ತಿದ್ವಿ. ಆದರೆ ಈಗ ಹಾಗಲ್ಲ. ಇವೆಲ್ಲವನ್ನು ಅನುಭವಿಸ್ತಾ ಅನುಭವಿಸ್ತಾ ನಾವೇನು ನಮ್ಮ ಗುರುವಿನಡೆಗೆ ನಾವು ನಮ್ಮ ಪಯಣವನ್ನು ಬೆಳೆಸ್ತಾ ಇದ್ದೀವೋ, ಈ ರೀತಿ ಪಯಣ ಬೆಳೆಸ್ತಾ ಬೆಳೆಸ್ತಾ ನಾವು ಸಾಕ್ತಾ ಇದ್ದೀವಾಗ ನಾವು ಈ ಕಷ್ಟದ ಸಮಯದಲ್ಲಿ ಸಮಸ್ಯೆಗಳ ಸುಳಿಗೆ ಸಿಕ್ಕಾಗಲೂ ಕೂಡ ನಮ್ಮನ್ನು ನಾವು ಅರಿತುಕೊಂಡು ಒಳ್ಳೆಯ ಹೆಜ್ಜೆಗಳನ್ನು ಇಡಲಿಕ್ಕೆ ನಾವು ಶುರು ಮಾಡಿರ್ತೀವಿ. ಅಂದಾಗ ಗುರು ನಮಗೆ ಪರಿಪೂರ್ಣವಾಗಿ ಸಹಾಯ ಮಾಡ್ತಾ ಇರ್ತಾರೆ ನಮ್ಮ ಕರ್ಮವನ್ನು ಕಳ್ಕೊಂಡು ಒಳ್ಳೆಯ ಜೀವನವನ್ನು ಪಡೆದುಕೊಳ್ಳಿಕ್ಕೆ. ಅದು ಹೇಗೆ ಅಂದರೆ ಜ್ಞಾನದ ಮೂಲಕ ನಮ್ಮನ್ನು ನಾವು ಸಂಪೂರ್ಣವಾಗಿ ಅರ್ಥಕೊಂಡಿರ್ತೀವಿ, ಎಲ್ಲಿ ತಪ್ಪು ಮಾಡಿರ್ತೀವಿ, ಎಲ್ಲಿ ತಪ್ಪು ಮಾಡಿರಲ್ಲ ಅನ್ನೋದ್ರ ಮೂಲಕ ಸ್ನೇಹಿತರೆ. ಈಗ ನಾವು ಜೀವನವನ್ನು ವಾಸ್ತವವಾಗಿ ಒಳ್ಳೆಯ ರೂಪದಿಂದ ನೋಡಲು ಶುರು ಮಾಡಿರ್ತೀವಿ. ಹಾಗಾಗಿ ನಮ್ಮ ಸಂಸಾರದಲ್ಲಿ ಯಾವುದೇ ರೀತಿ ಘಟನೆಗಳು ಘಟಿಸಿದಾಗ ಕೂಡ ನಾವು ಅದ್ರ ಬಗ್ಗೆ ತುಂಬ ಒತ್ತಡಕ್ಕೊಳಗಾಗಿ ಅತಿರೇಕಕ್ಕೆ ಹೋಗಿ ಸಮಸ್ಯೆಗಳನ್ನು ಒಯ್ಯಲಿಕ್ಕೆ ಇಷ್ಟಪಡಲ್ಲ. ಶಾಂತವಾಗಿ ಅದನ್ನು ಸಮಾನ ಚಿತ್ತದಿಂದ ಒಪ್ಕೊಂಡು ಅದನ್ನು ಒಳ್ಳೆಯ ರೀತಿಯಲ್ಲಿ ಬಗೆಹರಿಸ್ಕೊಳ್ಳಿಕ್ಕೆ ಶುರು ಮಾಡ್ತೀವಿ. ಏಳನೆಯದಾಗಿ ಸ್ನೇಹಿತರೆ, ನೀವು ಬಾಬಾನ ಅಂದರೆ ಗುರುವಿನ ಅತ್ಯಂತ ಹತ್ತಿರದಲ್ಲಿ ಅಂದರೆ ಸಂಪರ್ಕ ಹೊಂದಿದ್ದೀರಾ ಅಂದ ಕ್ಷಣ, ಈ ಅನುಭವವಾದ ಕ್ಷಣವೇ ಮತ್ತೊಮ್ಮೆ ನಿಮ್ಮ ಜೀವನದಲ್ಲಿ ಪರೀಕ್ಷೆ ಕೊಡುವ ದೊಡ್ಡ ಒಂದು ಘಟ್ಟದ ಸಮಯ ಬಂದ್ಬಿಡತ್ತೆ ಸ್ನೇಹಿತರೆ. ಆ ಸಮಯದಲ್ಲಿ ನಿಮ್ಮ ವಿಶ್ವಾಸ, ನಿಮ್ಮ ಬುದ್ಧಿ, ಜ್ಞಾನ ಎಲ್ಲವನ್ನ ಭಗವಂತ ಮತ್ತೆ ಬಾಬಾ ಅಳಿಲಿಕ್ಕೆ ಶುರು ಮಾಡ್ತಾರೆ. ಮತ್ತೊಮ್ಮೆ ಸರಿ ಇದೆಯಾ, ಇಷ್ಟೆಲ್ಲ ಕಷ್ಟ ದುಃಖ ಸಮಸ್ಯೆಗಳನ್ನು ಇವಳು ಎದುರಿಸಿದಾಳೆ, ಈಗಾಗಲೇ ಜೀವನವನ್ನು ಅರ್ಥ ಮಾಡ್ಕೊಂಡಿದ್ದಾಳೆ, ಈಗ ಕಷ್ಟ ಅಂದ್ರೆ ಏನು, ದುಃಖ ಅಂದ್ರೆ ಏನು, ಯಾಕೆ ಈ ರೀತಿ ಆಯಿತು, ನಾವು ಯಾವ ರೀತಿ ವ್ಯವಹರಿಸಬೇಕು, ಯಾವ ರೀತಿ ಎಲ್ಲರಲ್ಲೂ ಸಮಾನತೆಯನ್ನು ಕಾಣಬೇಕು, ಯಾವ ರೀತಿ ಸರಳವಾದ ವ್ಯಕ್ತಿತ್ವಗಳನ್ನು ಗುಣಗಳನ್ನು ಹೊಂದಬೇಕು, ಇವೆಲ್ಲವನ್ನು ನಾನು ಕಲಿಸ್ಕೊಟ್ಟಿದ್ದೀನಿ. ಈಗೆಲ್ಲ ಪರಿಪೂರ್ಣವಾಗಿ ಇವಳು ಪರೀಕ್ಷೆಯ ಕೊನೆಯ ಹಂತದಲ್ಲಿ ಬಂದಿದ್ದಾಳೆ. ಈ ಸಮಯದಲ್ಲಿ ನಮ್ಮನ್ನು ಮತ್ತೊಮ್ಮೆ ತೂಗ್ತಾರೆ, ಸರಿ ಇದೆಯಾ ತೂಕ ಇವಳದ್ದು, ಸಮಾನವಾಗಿದೆಯಾ ಅಂತೇಳಿ. ಈ ಸಮಯದಲ್ಲಿ ನಾವು ಇಷ್ಟು ವರ್ಷ ಏನೇನು ಇರ್ತೀವಲ್ಲ ಕಷ್ಟ ದುಃಖ ಸಮಸ್ಯೆಗಳ ಸುಳಿಯಿಂದ ಸಿಲುಕಿ ಕಲಿತಿರುವ ಸಾಧನೆಯನ್ನು ಮರೆಸುವಂಥ ಈ ಸಾಧನೆಯನ್ನು ಏನು ಕಷ್ಟ ದುಃಖಗಳನ್ನೆಲ್ಲವನ್ನ ಒಂದು ಮೆಟ್ಟಿ ನಿಂತು ನಾವು ಎದುರಿಸಿರ್ತೀವಲ್ಲ ಜೀವನವನ್ನು, ಅಂತಹ ಸಾಧನೆಯನ್ನು ಮೆಚ್ಚಿ ಭಗವಂತ ಮತ್ತೊಮ್ಮೆ ನಮಗೆ ಸುಖ, ಸಂತೋಷ, ಶ್ರೀಮಂತಿಕೆ ಕಳೆದುಕೊಂಡಿದ್ದೆಲ್ಲವನ್ನ ಕೊಟ್ಟಿರ್ತಾರೆ ಸ್ನೇಹಿತರೆ. ಮತ್ತೆ ಕೊಡ್ತಾರೆ ಅದನ್ನು. ಅದೇ ನಮ್ಮ ಕೊನೆಯ ಹಂತದ ಪರೀಕ್ಷೆ ಆಗಿರುತ್ತೆ. ಅಂತಹ ಸಮಯದಲ್ಲಿ ಮತ್ತೊಮ್ಮೆ ನಾವು ನಮ್ಗೆ ಯಾರೂ ಸಹಾಯ ಮಾಡಿಲ್ಲ, ಗುರುವು ಸಹಾಯ ಮಾಡಿಲ್ಲ, ಯಾವ ದೇವರು ಸಹಾಯ ಮಾಡಿಲ್ಲ, ಮತ್ತೊಮ್ಮೆ ನಾವು ಎಲ್ಲ ಪರಿಸ್ಥಿತಿಗಳನ್ನು ಮೆಟ್ಟಿ ನಿಂತು ನಾನೇ ಸ್ವತಃ ಗೆದ್ದೆ, ನಾನೇ ಎಲ್ಲ ಹೋರಾಟ ನಡೆಸ್ದೆ, ನಾನೇ ನನ್ನಿಂದನೇ ಎಲ್ಲ ಆಯಿತು, ದೇವರು ಅನ್ನೋದೇ ಸುಳ್ಳು, ಯಾವುದೂ ಇಲ್ಲ, ನನ್ನ ಪರಿಶ್ರಮಕ್ಕೆ ಸಿಕ್ಕಿದ ಫಲ ಇದು ಅಂತೇಳಿ ಮತ್ತೊಮ್ಮೆ ನಾವು ಏನು ಬೀಗ್ತೀವೋ ಆ ಕ್ಷಣದಲ್ಲಿ ಮತ್ತೊಮ್ಮೆ ನಮ್ಮ ತಕ್ಕಡಿ ಕುಸಿಯುತ್ತೆ, ಮತ್ತೆ ಅಧರ್ಮ ಮೇಲೇಳುತ್ತೆ, ಧರ್ಮ ಕೆಳಗುಳಿಯುತ್ತೆ. ಆಗ ಮತ್ತೆ ನಾವು ಇದೇ ಜೀವನದಲ್ಲಿ, ಸಂಸಾರದ ಜೀವನದಲ್ಲಿ ಕಷ್ಟ ದುಃಖ ಸಮಸ್ಯೆಗಳನ್ನು ಎದುರಿಸ್ತಾ ಮತ್ತೆ ಸಾಕ್ತಾನೇ ಹೋಗಬೇಕಾಗತ್ತೆ. ಕರ್ಮ ಮತ್ತೆ ಈ ರೀತಿಯಾಗಿ ನಾವಾಗಿ ನಮ್ಮ ಸ್ವಂತ ಕೈಯಾರೆ ಮುಂದುವರಿಸ್ಕೊಳ್ತೀವಿ. ಆದರೆ ಇದೇ ಸಮಯದಲ್ಲಿ ನಾವು ದೃಢವಾಗಿ ನಿಂತು ನಾನು ಎಲ್ಲ ಕಷ್ಟ ಸಮಸ್ಯೆಗಳನ್ನು ಎದುರಿಸಿದ್ದೀನಿ, ನನ್ನ ಕರ್ಮವನ್ನು ಕಳೆದುಕೊಂಡಿದ್ದೀನಿ, ಈ ಕರ್ಮ ಕಳೆದುಕೊಳ್ಳುವ ನಿಟ್ಟಿನಲ್ಲಿ ಗುರುವು ನನಗೆ ಸಹಾಯ ಮಾಡಿದ್ದಾರೆ, ಈಗ ಮತ್ತೊಮ್ಮೆ ನಾನು ಯಾವುದೇ ರೀತಿ ಅಡ್ಡದಾರಿಗಳನ್ನಾಗಲಿ ಕೆಟ್ಟ ಆಲೋಚನೆಗಳನ್ನಾಗಲಿ ಮಾಡದೆ ದೃಢವಾಗಿ ನನ್ನ ವಿಶ್ವಾಸದಲ್ಲಿ, ನನ್ನ ಭಕ್ತಿಯಲ್ಲಿ, ನನ್ನ ಶ್ರದ್ಧೆಯಲ್ಲಿ, ನನ್ನ ಕೆಲಸಗಳಲ್ಲಿ ಪ್ರಾಮಾಣಿಕವಾಗಿ ನಿಂತು ನಾನು ಒಳ್ಳೆಯ ರೀತಿಯಲ್ಲಿ ಸಾಗೋಣ ಅಂತೇಳಿ ನೀವೇನಾದರೂ ಮನಃಪೂರ್ವಕವಾಗಿ ದೃಢವಾಗಿ ನಿಮ್ಮ ಅಂತರಂಗದ ಜೊತೆಗೆ ಬೆಸೆದುಕೊಂಡ್ರೆ ಖಂಡಿತವಾಗಿಯೂ ನೀವು ಶಾಶ್ವತವಾಗಿ ಇನ್ನೆಂದಿಗೂ ಸೋಲಲ್ಲ. ನಿಮ್ಮ ಜೀವನದಲ್ಲಿ ಶಾಶ್ವತವಾಗಿ ನೀವು ಏನನ್ನು ಬಯಸ್ತೀರ ಅದೆಲ್ಲವೂ ನೆಮ್ಮದಿಯುತವಾಗಿ ಶಾಂತಿಯುತವಾಗಿ ಒಂದೊಂದೇ ನಡೀತಾ ಹೋಗುತ್ತೆ ಸ್ನೇಹಿತರೆ. ಈ ರೀತಿ ಒಂದು ಸಾಧನೆಯನ್ನು ನಾವು ಮಾಡ್ತಾ ಹೋಗ್ತೀವಿ. ಹೀಗಾಗಿ ಮತ್ತೊಮ್ಮೆ ನಾವು ನಮ್ಮ ಮನಸ್ಸನ್ನು ವಿಚಲಿತಗೊಳಿಸದೆ ದೃಢವಾಗಿ ಇಟ್ಕೊಂಡು ನಮ್ಮನ್ನು ಮತ್ತೊಮ್ಮೆ ಗುರುವಿನ ಪಾದಗಳಲ್ಲಿ ಅರ್ಪಿಸಬೇಕು. ಈ ಸುಖ, ಶಾಂತಿ, ಸಂತೋಷ ಅಂದರೆ ಈ ಶ್ರೀಮಂತಿಕೆ ಎಲ್ಲ ಒಂದು ಭ್ರಮೆ, ಗುರುವೇ ಸತ್ಯ ಅಂತೇಳಿ ನಾವು ಅರಿಬೇಕು. ಆ ಸಮಯದಲ್ಲಿ ನಾವು ನಮ್ಮ ವಿಚಾರಗಳಲ್ಲಿ ದೃಢವಾಗಿ ನಿಂತರೆ ಬಾಬಾ ನಮ್ಮೆದುರಿಗೆ ಪ್ರತ್ಯಕ್ಷವಾಗಿ ಕಾಣಿಸ್ಕೊಳ್ತಾರೆ ಸ್ನೇಹಿತರೆ. ಅಂದರೆ ನಾವು ಏನನ್ನು ಆಯ್ಕೆ ಮಾಡ್ಕೊಳ್ಬಾರ್ದು ಅಂದರೆ, ನಮಗೆ ಕಷ್ಟ ಕಾರ್ಪಣ್ಯಗಳನ್ನು ದಾಟಿ ಗುರುವು ದಾಟಿಸಿರ್ತಾರೆ. ಹಂತ ಹಂತವಾಗಿ ನಮಗೆ ಜ್ಞಾನೋದಯವನ್ನು ಮಾಡ್ತಾ ಮಾರ್ಗದರ್ಶನವನ್ನು ಮಾಡ್ತಾ ದಾಟಿಸಿರ್ತಾರೆ. ಆ ಸಮಯದಲ್ಲಿ ನಮಗೆ ಮತ್ತೆ ನಾವು ಈ ಎಲ್ಲ ಪರೀಕ್ಷೆಗಳಲ್ಲೂ ಪಾಸಾಗಿ ಇರ್ತೀವ. ಆವಾಗ ಮತ್ತೊಮ್ಮೆ ಕಟ್ಟ ಕಡೆಯದಾಗಿ ಪರೀಕ್ಷೆ ಮಾಡ್ಬೇಕಾದ್ರೆ ನಮಗೆ ಏನೆಲ್ಲ ಕಳ್ಕೊಂಡಿರ್ತೀವೋ ಅದೆಲ್ಲವನ್ನು ಮತ್ತೊಮ್ಮೆ ಮರಳಿ ಕೊಟ್ಟು ಕೊನೆಯ ಪರೀಕ್ಷೆಯನ್ನು ಇಡ್ತಾರೆ. ಆ ಪರೀಕ್ಷೆಯಲ್ಲೂ ನಾವು ದೃಢವಾಗಿ ನಿಂತು ಇದೆಲ್ಲ ಒಂದು ಭ್ರಮೆ, ಭಗವಂತನೇ ಶಾಶ್ವತ, ಗುರುವೇ ನನಗೆ ನೀನೇ ಬೇಕಪ್ಪ ಅಂತೇಳಿ ನಾವೇನು ಈ ಕಡೆ ಸಾವಿರಾರು ಕೋಟಿ ಆಸ್ತಿ, ಈ ಕಡೆ ಗುರುವು ಬಾಬಾ ನಿಂತಿದ್ದಾರೆ ಅಂದಾಗ ನಾವು ಎರಡರಲ್ಲಿ ಏನನ್ನು ಆಯ್ಕೆ ಮಾಡಿಕೊಂಡು ನಮ್ಮ ಮುಂದಿನ ಪಯಣವನ್ನು ಬೆಳೆಸ್ತೀವಿ, ಅದರ ಮೇಲೆ ನಮ್ಮ ಸುಖವಾದ ಜೀವನ ನಿರ್ಧಾರಿತವಾಗಿದೆ ಸ್ನೇಹಿತರೆ. ಆ ಕೋಟಿಯನ್ನು ಆಯ್ಕೆ ಮಾಡ್ಕೊಂಡ್ರೆ ಅದನ್ನು ನಾವು ಎಷ್ಟೊತ್ತಿಗೆ ಒಂದೇ ದಿನದಲ್ಲಿ ಬೇಕಾದರೂ ಆಸ್ತಿಯನ್ನು ಕಳ್ಕೊಳ್ಬೋದು. ಆದರೆ ನಾವು ಗುರುವನ್ನು ಆಯ್ಕೆ ಮಾಡಿಕೊಂಡ್ರೆ ಅಂತ ಎಷ್ಟು ಕೋಟಿಗಳನ್ನಾದರೂ ನಾವು ಯಾವಾಗ ಅದು ಬೇಕು ಅಂತ ಅಂದಾಗೂ ಆ ಭಗವಂತ ನಮಗೆ ಕೊಡ್ತಾನೆ. ಆ ಕೋಟಿಗಳನ್ನು ಕೊಡೋ ಭಗವಂತ ಗುರುವು ನಮಗೆ ಬೇಕು, ಇಲ್ಲವ ನನಗೆ ಈ ಕೊಡಪ್ಪ ಇದರಿಂದ ನನ್ನ ಸಮಸ್ಯೆಗಳೆಲ್ಲ ಪರಿಹಾರ ಮಾಡ್ಕೊಂಡು ನಾನು ನೆಮ್ಮದಿಯಾಗಿರ್ತೀನಿ ಅಂದರೆ ಅವೆಲ್ಲವನ್ನು ಅದು ಕೋಟಿನೇ ಆಯ್ಕೆ ಮಾಡಿಕೊಂಡು ಅದರಿಂದ ನೀವೆಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಂಡು ಮತ್ತೆ ಯಾವ್ದಾದ್ರು ಸಮಸ್ಯೆಗೆ ಸಿಲುಕು ಹಾಕಿದಾಗ ಇಲ್ಲ ಅದನ್ನೆಲ್ಲ ಕಳ್ಕೊಂಡಾಗ ಮತ್ತೆ ನೀವು ಬರೋದೆಲ್ಲಿ, ಮತ್ತೆ ಅದನ್ನೆಲ್ಲ ಕೊಟ್ಟ ಮೂಲ ಗುರುವಿನ ಹತ್ರ ಬರಬೇಕಾಗತ್ತೆ. ಅದಕ್ಕೆ ನಿಮ್ಮ ಆಯ್ಕೆ ಯಾವ ರೀತಿ ಇರುತ್ತೋ ಅದೇ ರೀತಿಯ ಫಲಗಳು ನಿಮಗೆ ಸಿಗ್ತಾ ಹೋಗ್ತವೆ. ನಾವು ಇವೆಲ್ಲ ಕಷ್ಟ ದುಃಖಗಳಿಂದ ಸಮಸ್ಯೆಗಳಿಂದ ಏನು ಒಂದು ಒಳ್ಳೆಯ ರೀತಿ ಮತ್ತೊಮ್ಮೆ ಜೀವನವನ್ನು ಪಡೆದುಕೊಂಡಿರ್ತೀವಲ್ಲ, ಆಗ ನಾವು ನಮ್ಮಲ್ಲಿ ನಮ್ಮ ಒಳ್ಳೆಯ ವಿಚಾರಗಳಲ್ಲಿ ಭಗವಂತನಲ್ಲಿ ಗುರುವಿನಲ್ಲಿ ಮತ್ತೆ ದೃಢವಾದ ವಿಶ್ವಾಸದಿಂದ ಒಳ್ಳೆಯ ಒಂದು ನಿರ್ಧಾರದಿಂದ ನಿಂತರೆ ಬಾಬಾ ನಮ್ಮ ಎದುರಿಗೆ ಪ್ರತ್ಯಕ್ಷವಾಗಿ ಕಾಣಿಸ್ಕೊಳ್ತಾರೆ. ಹಾಗೆ ಎಂಟನೇದಾಗಿ ಸಂಕೇತ ಏನಪ್ಪ ಅಂದರೆ, ಈ ಎಲ್ಲ 7 ರೀತಿಯ ಸಂಘರ್ಷಗಳನ್ನು ದಾಟಿ ದೃಢವಾಗಿ ನಿಂತರೆ ಬಾಬಾ ನಮ್ಮ ಜೊತೆಗೆ ಇಲ್ಲ ಅನ್ನುವ ಭಾವ ಸಂಪೂರ್ಣವಾಗಿ ಅಳಿಯುತ್ತೆ ಸ್ನೇಹಿತರೆ. ಒಂಬತ್ತನೇದಾಗಿ ಏನಪ್ಪ ಅಂದರೆ, ಇವೆಲ್ಲವನ್ನು ನಾವು ಕಷ್ಟ ಸುಖ ಸಮಸ್ಯೆಗಳನ್ನು ನಮ್ಮ ಅಂದರೆ ಈ ಕಷ್ಟ ದುಃಖ ಸಮಸ್ಯೆಗಳ ಸುಳಿಯಿಂದ ನಾವು ಹೊರಗೆ ಬರಲಿಕ್ಕೆ ಇವೆಲ್ಲವನ್ನು ಪ್ರಯತ್ನ ಮಾಡಲಿಕ್ಕೆ ಕಾರಣ, ನಮಗೊಂದು ಗೆಲ್ಲಲಿಕ್ಕೆ ಮತ್ತೊಮ್ಮೆ ಕಾರಣ ಗುರುವು. ಅಂದರೆ ಸಾಕ್ಷಾತ್ ಭಗವಂತನೇ ಗುರುವಿನ ಅನೇಕ ರೂಪಗಳಲ್ಲಿ ಬಂದು ನಮ್ಮ ಜೊತೆಗೆ ನಿಂತು ಈ ರೀತಿ ಈ ರೀತಿ ಮಾರ್ಗದರ್ಶನಗಳನ್ನು ಮಾಡ್ತಾ ನಮ್ಮನ್ನು ಮುನ್ನಡೆಸ್ಕೊಳ್ತಾ ಹೋಗ್ತಾರೆ. ಮುನ್ನಡೆಸಿ ಮುನ್ನಡೆಸಿ ತನ್ನದೇ ಆದ ಸಾಕ್ಷಾತ್ ರೂಪವಾದ ಭಗವಂತನ ರೂಪವನ್ನು ನಾವು ಯಾವ ರೂಪವನ್ನು ಕಾಣಲಿಕ್ಕೆ ಇಷ್ಟಪಡ್ತೀವಲ್ಲ ಆ ರೂಪದಲ್ಲಿ ನಮಗೆ ದರ್ಶನವನ್ನು ಕೊಡ್ತಾರೆ. ಹಾಗಾಗಿ ನಾವು ಆ ನಂತರ ನಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಮಾನತೆಯನ್ನು, ಸರಳತೆಯ ಜೀವನವನ್ನು ಬಯಸ್ತೀವಿ. ಎಷ್ಟೇ ಶ್ರೀಮಂತಿಕೆ ಇದ್ರೂ ಕೂಡ ಆಗ ನಮ್ಮ ಜೀವನದ ಶಾಂತಿ ನೆಮ್ಮದಿಯನ್ನು ಕೇಳಲಿಕ್ಕೆ ಶುರು ಮಾಡುತ್ತೆ. ಇರೋದೆಲ್ಲ ಇರಲಿ, ಭಗವಂತನ ಆಶೀರ್ವಾದ ಸದಾ ನಮ್ಮ ಜೊತೆಗಿರಲಿ, ನಾನು ಒಳ್ಳೆಯ ರೀತಿಯಲ್ಲಿ ನೆಮ್ಮದಿಯಾಗಿ ಶಾಂತಿಯಾಗಿ ಇರಲಿಕ್ಕೆ ಇಷ್ಟಪಡ್ತೀನಿ ಅನ್ನೋ ಮನಸ್ಥಿತಿ ಬರಲಿಕ್ಕೆ ಶುರುವಾಗುತ್ತೆ ಸ್ನೇಹಿತರೆ. ಈ ರೀತಿ ಅನೇಕ ಸಂಕೇತಗಳನ್ನು ಬಾಬಾ ನಾನು ನಿನ್ನ ಜೊತೆಗಿದ್ದೀನಿ ಅನ್ನೋದ್ರ ಮೂಲಕ ನಿನ್ನ ಕೈ ಹಿಡ್ದಿದ್ದೀನಿ, ನಿನ್ನನ್ನು ನಾನು ಪ್ರೇಮದಿಂದ ಕರುಣೆಯಿಂದ ನಿನ್ನನ್ನು ಸಲಹುತ್ತಾ ಇದ್ದೀನಿ, ಪಾರ್ ಮಾಡ್ತಾ ಇದ್ದೀನಿ, ನಿನ್ನ ಸಮಸ್ಯೆಗಳಿಂದ ನಿನ್ನನ್ನು ಮುಕ್ತಗೊಳಿಸ್ತಿದ್ದೀನಿ, ನಿನ್ನ ಕರ್ಮವನ್ನು ನಾನು ಕಳೀತಿದ್ದೀನಿ ಈ ರೀತಿಯಲ್ಲಿ ಅಂತ ಹೇಳಿ ಅನೇಕ ಸಂಕೇತಗಳನ್ನು ಆಗಾಗ ನಮ್ಮ ಜೀವನದಲ್ಲಿ ಕೊಡ್ತಾನೆ ಇರ್ತಾರೆ. ನಾವು ಜೀವನದಲ್ಲಿ ಭಗವಂತನನ್ನು ಎಷ್ಟು ಪೂಜೆ ಮಾಡ್ತೀವೋ, ಆರಾಧನೆ ಮಾಡ್ತೀವೋ, ವ್ರತ ನಿಯಮಗಳನ್ನು ಪಾಲಿಸ್ತೀವೋ ಅಷ್ಟೇ ಕಷ್ಟಗಳಿಗೆ ಸಿಲುಕ್ತಾ ಹೋಗ್ತೀವಿ. ಅವೆಲ್ಲ ನಮ್ಮ ಪರೀಕ್ಷೆಯ ಸಮಯ ಅಂತೇಳಿ ನಾವು ದೃಢವಾಗಿ ನಿಂತು ಅರಿತುಕೊಂಡು ನಾವು ಮುಂದೆ ಮುಂದೆ ನಮ್ಮ ಹೆಜ್ಜೆಗಳನ್ನು ಇಡ್ತಾ ಹೋದರೆ ಈ ಸಮಯ ಕಳೆದು ಹೋಗುತ್ತೆ. ನಮ್ಮ ಒಳ್ಳೆಯ ಸಮಯ ಶುರು ಮಾಡ್ತಾರೆ ಗುರುವು. ಅಂದರೆ ನಮ್ಮ ಕರ್ಮ ಕಳೆಯುವ ನಿಟ್ಟಿನಲ್ಲಿ ಗುರುವು ಸಹ ನಮ್ಮ ಜೊತೆಗಿದ್ದು ಅನೇಕ ರೀತಿಯಲ್ಲಿ ಸಹಾಯ ಮಾಡ್ತಾ, ಮಾರ್ಗದರ್ಶನಗಳನ್ನು ಮಾಡ್ತಾ, ಸಕಾರಾತ್ಮಕವಾಗಿ ಆಲೋಚಿಸುವ ಒಂದು ಒಳ್ಳೆಯ ಚಿಂತನೆಗಳನ್ನು ಕೊಡ್ತಾ, ಒಳ್ಳೆಯ ಜನಗಳನ್ನು ಎದುರು ಮಾಡ್ತಾ, ಒಳ್ಳೆಯ ಮಾರ್ಗದರ್ಶನಗಳನ್ನು ನಮಗೆ ಸಿಗೋ ಹಾಗೆ ಮಾಡಿ ಒಳ್ಳೆಯ ರೀತಿಯಲ್ಲಿ ನಮ್ಮನ್ನು ಬದಲಾವಣೆ ಮಾಡ್ತಾ ಇರ್ತಾರೆ. ಇದಕ್ಕಿಂತ ಭಾಗ್ಯ ಇನ್ನೇನಿದೆ? ಗುರುವೇ ನಮ್ಮನ್ನು ಮಾರ್ಗದರ್ಶನ ಮಾಡಲಿಕ್ಕೆ ಭಗವಂತನೇ ಗುರುವಿನ ರೂಪದಲ್ಲಿ ಬಂದು ನಮ್ಮ ಜೊತೆ ನಿಂತಿದ್ದಾರೆ ಅಂದರೆ ಇದಕ್ಕಿಂತ ಭಾಗ್ಯ ಇನ್ನೇನು ಇಲ್ಲ. ಆದರೆ ಈ ಭಾಗ್ಯಶಾಲಿಗಳೆಲ್ಲ ಆಗೋರಲ್ಲೂ ಎಷ್ಟೋ ಜನ ಹಿಂದಕ್ಕೆ ಸರಿದು ಬಿಡ್ತಾರೆ, ಎಷ್ಟೋ ಜನ ದೃಢವಾಗಿ ನಿಂತು ಮುಂದುವರಿತಾರೆ. ಅದೇ ಸ್ನೇಹಿತರೆ ಬಾಬಾ ಹೇಳೋದು, ಮರದಲ್ಲಿರೋ ಕಾಯಿಗಳೆಲ್ಲವೂ ಹಣ್ಣಾಗಲ್ಲ. ಕೆಲವು ಗಾಳಿ ಮಳೆಗೆ ಎಲ್ಲ ಉದುರು ಹೋಗ್ತವೆ, ಕೆಲವು ದೃಢವಾಗಿ ನಿಂತು ಹಣ್ಣಾಗ್ತವೆ. ಅಂದರೆ ಇದೇ ಒಂದು ಹೇಳ್ತಾ ಇರೋ ಪರಿಯಾಗಿದೆ ಬಾಬಾ. ಅಂದರೆ ಕೆಲವೊಮ್ಮೆ ನಾವು ಒಳ್ಳೆ ಹೆಜ್ಜೆ ಇಡಬೇಕಾದ್ರೆ ಮತ್ತೆ ಕಷ್ಟ ಸುಖ, ಭಾಳ ಕಷ್ಟ ದುಃಖಗಳನ್ನು ಎದುರಿಸ್ತಾ ಇದ್ದೀವಿ, ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀವಿ. ಅಯ್ಯೋ ಎಷ್ಟಿದ್ರು ಇದೇ ಜೀವನ ಬಿಡಪ್ಪ ಅಂತೇಳಿ ಅಡ್ಡದಾರಿ ಹಿಡಿದು ನಾವು ಬೇಗ ಹತ್ರ ಸಿಗಲಿ ಎಲ್ಲ ಸುಖಗಳು ಅಂತೇಳಿ ಮತ್ತೆ ನಾವು ಅಡ್ಡದಾರಿಗಳನ್ನು ಹಿಡ್ತೀವಲ್ಲ, ಆವಾಗ ನಾವು ಉದುರೋಗ್ಬಿಡ್ತೀವಿ. ಅದು ನಾವು ಯಾವಾಗಲಾದ್ರೂ ನಮ್ಮ ಜೀವನ ಕೊನೆ ಮಾಡ್ಕೋಬೋದು, ಅಳಿಬೋದು. ಅದೇ ನಾವು ದೃಢವಾಗಿ ನಿಂತು ಕಷ್ಟ ಸುಖ ದುಃಖಗಳನ್ನು ಸಮಸ್ಯೆಗಳನ್ನು ಎದುರಿಸಿ ಜೀವನದಲ್ಲಿ ನಾವು ಏನೇ ಬರಲಿ ಎಲ್ಲವನ್ನು ಎದುರಿಸ್ತೀವಿ. ಭಗವಂತ ಆ ಗುರುವಿನ ಆಶೀರ್ವಾದ ಇದ್ದ ಹಾಗಾಗಲಿ ಅವ್ರು ಹೇಗಿಡ್ತಾರೋ ಅದೇ ರೀತಿ ನಾವು ಸಾಕ್ತೀವಿ. ಅವರನ್ನು ಪರಿಪೂರ್ಣವಾಗಿ ಒಂದಲ್ಲ ಒಂದು ದಿನ ನಾವು ಕಂಡೇ ಕಾಣ್ತೀವಿ, ನೋಡೇ ನೋಡ್ತೀವಿ. ಅವರೇ ನಿಮಗೆ ಬೇಕು ಅಂತ ಹೇಳಿ ನಾವು ಹೋರಾಟ ಮಾಡಿ ಏನು ಪಡ್ಕೊಳ್ತೀವಲ್ಲ, ಶಾಶ್ವತವಾಗಿ ಭಗವಂತನನ್ನೇ ನಾವು ಸಂಪೂರ್ಣವಾಗಿ ಒಲಿಸ್ಕೊಳ್ತೀವಿ. ಪ್ರತ್ಯಕ್ಷವಾಗಿ ನಾವು ಕಣ್ಣು ಬಿಟ್ಟು ನೋಡಿದಾಗ ಆಗ ನಮಗೆ ಭಗವಂತನ ಸಾಕ್ಷಾತ್ಕಾರವಾಗುತ್ತೆ ಸ್ನೇಹಿತರೆ. ಅಷ್ಟು ಶಕ್ತಿ ನಮ್ಮ ದೇಹಕ್ಕೆ, ನಮ್ಮ ಆಲೋಚನೆಗಳಿಗೆ, ನಮ್ಮ ಒಂದು ಅಂತರಂಗಕ್ಕೆ, ಆತ್ಮಕ್ಕೆ ಇದೆ ಸ್ನೇಹಿತರೆ. ಹಾಗಾಗಿ ಯಾಕಂದರೆ ನಮ್ಮ ಆತ್ಮದ ವಾಸವೇ ಭಗವಂತ. ಪ್ರತಿಯೊಬ್ಬ ಮನುಷ್ಯನಲ್ಲೂ ಆತ್ಮ ಅಂದರೆ ದೇವರೇ ಅಲ್ವಾ? ಆ ದೇವರನ್ನು ನಾವು, ಅವನು ನಮ್ಮಲ್ಲೇ ಒಳಗಿರ್ತಾನೆ. ನಾವು ಅವನನ್ನು ಯಾವ ರೀತಿ ಪೂಜೆ ಮಾಡ್ತೀವಿ, ಅವನನ್ನು ಯಾವ ರೀತಿ ಉಪಯೋಗಿಸ್ತೀವಿ ಅನ್ನೋದ್ರ ಮೇಲೆ ನಮಗೆ ಫಲಾನುಫಲಗಳು ಸಿಗ್ತಾ ಹೋಗ್ತೀವಿ. ಅವರು ಯಾವುದೂ ಇಲ್ಲ, ಭ್ರಮೆ ಅದು ಅಂತೇಳಿ ನಾವು ಈ ರೀತಿ ಹೋದರೆ ಅದು ಅದೇ ಭ್ರಮೆಯಾಗಿ ಅವರು ನಮ್ಮ ದೇಹದಲ್ಲಿ ಇರ್ತಾರೆ. ಇಲ್ಲಪ್ಪ, ಭಗವಂತನೇ ನಮ್ಮ ಮನೆ, ನಮ್ಮ ದೇಹದಲ್ಲಿ ಅಂದರೆ ನಮ್ಮ ಆತ್ಮದಲ್ಲಿರೋದು ಆತ್ಮವೇ ಭಗವಂತ, ಗುರು ಸಾಕ್ಷಾತ್ಕಾರ ಅಂತ ಹೇಳಿ ನಾವೇನು ಅಂದ್ಕೊಂಡು ಅವರು ಅಂಜಿಕೆಯಿಂದ ಏನೇ ತಪ್ಪು ಮಾಡಬೇಕಾದ್ರೂ ಹೆದರಿಕೆಯಿಂದ ಒಳ್ಳೆಯ ಹೆಜ್ಜೆಗಳನ್ನು ಇಡೋದ್ರ ಕಡೆ ನಾವು ನಮ್ಮ ಜೀವನವನ್ನು ಸಾಗಿಸ್ತಾ ಹೋಗ್ತೀವೋ ಆಗ ನಾವು ಸಾಕ್ಷಾತ್ತಾಗಿ ಭಗವಂತನ, ಯಾವ ನೀವು ಭಗವಂತನ ರೂಪವನ್ನು ಕಾಣಲಿಕ್ಕೆ ಇಷ್ಟಪಡ್ತೀರೋ ಅದೇ ಭಗವಂತನ ರೂಪ ನಿಮಗೆ ಗೋಚಾರವಾಗುತ್ತೆ ಸ್ನೇಹಿತರೆ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.